ಆತ್ಮೀಯರೇ, ನಿಮ್ಮ ಎದುರು ಮತ್ತೆ ನಾಲ್ಕು ಸರ್ವಜ್ಞನ ವಚನಗಳು ನಾಲ್ಕು ಭಾಷೆಗಳಲ್ಲಿ. ಒಂದನೇದು, ಎಷ್ಟು ಉಣಬೇಕು, ಆಹಾರ ಸೇವನೆ ಹೇಗಿರಬೇಕು ಅನ್ನುವಂತಹ ಎರಡು ಮೊದಲೇ ಮೂವತ್ತೊಂಬತ್ತು ನಲವತ್ತು ನನ್ನ ಪುಸ್ತಕದಲ್ಲಿ. ಇನ್ನು ಮುಂದಿನ ಎರಡು ವಿದ್ಯೆಯ ಮಹತ್ವ, ವಿದ್ಯೆಯ ಮಹತ್ವ ಮತ್ತು ಬುದ್ಧಿಯ ಮಹತ್ವ, ಬಂಧು ಬಾಂಧವರ ಮಹತ್ವ. ಈ ಇಷ್ಟು ಹೇಳ್ತದೆ ಅದ್ಭುತವಾದಂಥ ವಚನಗಳು. ಒಮ್ಮೆಯುಂಡವ ತ್ಯಾಗಿ, ಇನ್ನೊಮ್ಮೆಯುಂಡವ ಭೋಗಿ, ಬಿಮ್ಮಗುಂಡವನು ನರೆರೋಗಿತಾ ಸುಮ್ಮ, ಬಿಮ್ಮಗುಂಡವನು ನೆರೆಯೋಗಿ, ಯೋಗಿತಾ ಸುಮ್ಮನಿರುತಿಹನು ಸರ್ವಜ್ಞ. ಸಂಸ್ಕೃತ: ತ್ಯಾಗೀತು ಸಕೃದ್ ಅತ್ತಿ ಭೋಗಿ ದ್ವಿವಾರಂ ಚ ರೋಗಿ ಸುಬಹ ಭೋಜನಕೋ ಮೌನಮಾ ಭಜತಿ, ರೋಗೀ ಸುಬಹ ಭೋಜಕೋ ಮೌನಮಾ ಭಜತಿ, ಯೋಗೀಹ ಜಗತಿ ಸರ್ವಜ್ಞ. ಹಿಂದಿ: ತ್ಯಾಗಿ ಏಕದಾ ಖಾತ, ಭೋಗಿ ದೋಂದಾ ಖಾತ, ರೋಗಿ रहता ಸತತ ಖಾತ, ರೋಗಿ रहत ಸತತ ಖಾತ ಮೌನ ಸೇ ಯೋಗಿ ಹೈ ರಹತ ಸರ್ವಜ್ಞ. One who eats once a day is ascetic. One who eats twice a day is a pleasure loving epicure. One who overeats falls sick, and one who restrains his desires is yogi. ಏನು ಹೇಳ್ತಾರೆ ಎಚ್ ಕೆ ಸಿದ್ಧಲಿಂಗಯ್ಯ, ಸಂಸ್ಕೃತದ ದೊಡ್ಡ ಪ್ರಾಧ್ಯಾಪಕರವ್ರು ಹೇಳ್ತಾರೆ ಆ ಸಂಸ್ಕೃತ ಅನುವಾದಗಳನ್ನು ಕುರಿತು: ಕನ್ನಡ ತ್ರಿಪದಿ ಛಂದಸ್ಸಿನಲ್ಲಿ ಸಂಸ್ಕೃತ ಭಾಷೆಗೆ ಅನುವಾದಿಸಿರುವ ಸರ್ವಜ್ಞನ ವಚನಗಳನ್ನು ಓದಿ ಅಚ್ಚರಿಗೊಂಡೆ. ಮೂಲ ಮತ್ತು ಅನುವಾದಗಳ ವ್ಯತ್ಯಾಸ ಗೊತ್ತಾಗದೆ ಅವಳಿ ಮಕ್ಕಳಂತಿವೆ. ಅದೇ ಧಾಟಿ, ಅದೇ ಓಟ, ಅದೇ ಭಾವ, ಅದೇ ಸೊಗಡು, ಅದೇ ಸತ್ವ, ಅದೇ ಸೊಗಸು. ಎರಡು. ಇನ್ನು ಮುಂದಿನ ವಚನ: ನಾಲಿಗೆಯ ಕಟ್ಟಿಹನು ಕಾಲನಿಗೆ ದೂರನಃ, ನಾಲಿಗೆಯ ರುಚಿಯ ಮೇಲಾಡುತ್ತಿರಲವನ, ನಾಲಿಗೆಯ ರುಚಿಯ ಮೇಲಾಡುತ್ತಿರಲವನ ಕಾಲ ಹತ್ತಿರವು ಸರ್ವಜ್ಞ. ಸಂಸ್ಕೃತ. ಬದ್ಧಜಿಹ್ವೋ ಯೋಸ್ತಿ ಕ್ಷುದ್ರಯಮದೂರೇಸ್ತಿ ಗಾರ್ಧಜಿಹ್ವಾರುಚಿರ್ಯಸ್ತು ಗಾರ್ಧಜಿಹ್ವಾರುಚಿರ್ಯಸ್ತು ಸಮ್ಮೋದತೆ ವಿದ್ಧಾಯುರೇವ ಸರ್ವಜ್ಞ. ಹಿಂದಿ. ले ले बांधे जीभ काल से है दूर, खेले तो जीभ के रुचि पर, खेले तो जीभ के रुचि पर, उसका काल है पास ಸರ್ವಜ್ಞ. ಅಬ್ಬಾ. English. When you control your tongue, death stays away from you. But when your tongue carelessly plays on the tastes, death knocks at your door. <laughs> ಮತ್ತು ಎಚ್ ಕೆ ಸಿದ್ದಲಿಂಗಯ್ಯರು ಮುಂದುವರಿತಾರೆ. ಮೂಲ ತ್ರಿಪದಿಯನ್ನು ಬಳಸಿ ಸಂಸ್ಕೃತ ಸಾಹಿತ್ಯಕ್ಕೊಂದು ಹೊಸ ಆಯಾಮವನ್ನೇ ಕಲ್ಪಿಸಿದ್ದಾರೆ ಪುರುಷೋತ್ತಮರು. ಕನ್ನಡ ಮಾತೆಯನ್ನು ಸಂಸ್ಕೃತದ ಉಡಿಗೆ ತೊಡುಗೆಗಳಿಂದ ಅಲಂಕರಿಸಿ ಧನ್ಯತೆ ಪಡೆದಿದ್ದಾರೆ. ಸಹೃದಯರು ಈ ಉತ್ತಮ ಕೃತಿಯನ್ನು ಆದರದಿಂದ ಬರಮಾಡಿಕೊ ಆನಂದಿಸುವುದರಲ್ಲಿ ಸಂಶಯವಿಲ್ಲ. ಇದು ಸಂಸ್ಕೃತ ವಾಗ್ದೇವಿ ಧರಿಸಿದ ಸಪರಿಮಳ ಕುಸುಮ ಅಂತ ಹೇಳ್ತಾರೆ. ಇನ್ನು ಮುಂದಿನ ಪದ್ಯ ವಿದ್ಯೆಯ ಮಹತ್ವವನ್ನು ತಿಳಿಸುವುದು. ವಿದ್ಯೆಯುಳ್ಳನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆಯಿಲ್ಲದವನ ಬರಿಮುಖವು ಹಾಳೋರ, ವಿದ್ಯೆಯಿಲ್ಲದನ ಬರಿಮುಖವು ಹಾಳೋರ, ಹದ್ದಿನಂತಿಕ್ಕು ಸರ್ವಜ್ಞ. ಸಂಸ್ಕೃತ. ವಿದ್ಯಾವತೋ ಮುಖಂ ಮುದ್ಪಿತನುತೆ ಸುಖಂ, ವಿದ್ಯಾವಿಹೀನಸ್ಯ ಮುಖ ಕೇವಲಂ, ವಿದ್ಯಾವಿಹೀನಸ್ಯ ಮುಖ ಕೇವಲಂ ಪರಂ ಗೃಧ್ರಾಯತೆ ಚ ಸರ್ವಜ್ಞ. ಹಿಂದಿ. ವಿದುಷ ಕಾಹೈ ಹೋತ ವದನ ಬಹುಮೋಹಕ, ವಿದಯಾಹೀನಕೆ ಖಾಲಿ ಮುಖ ಉಚಾರಕ, ಗಿದ್ಧ ಇವ ರಹತ ಸರ್ವಜ್ಞ.
English. The face of an educated man looks handsome and bright, but the face of an uneducated man is cheerless, like the face of a hawk in a deserted village. Sarvajna. Erya Lakshminarayana Alva ಖ್ಯಾತ ವಿದ್ವಾಂಸರು, ಮಂಗಳೂರು ಕಡೆಯವರು, ಅತ್ಯಂತ ಕನ್ನಡ ನಾಡು ಕಂಡಂಥ ಒಬ್ಬ ಖ್ಯಾತ ವಿದ್ವಾಂಸರು. ಅವ್ರು ಹೇಳ್ತಾರೆ, ನಮ್ಮ ನರಸಿಂಹ ಭಟ್ರು ಸ್ವತಂತ್ರ ಕೃತಿಗಳನ್ನು ರಚಿಸಲಿಲ್ಲ, ಆದರೆ ಶ್ರೇಷ್ಠ ಅನುವಾದಕರಾಗಿ ಶೋಭಿಸಿದ್ದಾರೆ. ಎಷ್ಟೊಂದು ಇವು ಸ ಕನ್ನಡ ಸಾರಸ್ವತ ಲೋಕಕ್ಕೆ ಇವೆಲ್ಲ ಅಮೂಲ್ಯವಾದ ಕೊಡುಗೆಗಳು. ಯಾವುವು? ಕಗ್ಗದ ಎರಡು ಎರಡು ಎರಡೂ ಕಗ್ಗಗಳ ಅನುವಾದ, ಗಿಬ್ರಾನನ ಜೀಸಸ್ the man prophet, ಹಾಗೆ ಮೊಬೈಲ್ ನೇಮಿಯ ಬುಕ್ ಆಫ್ ಮಿರ್ದಾದ್, ಗೀತಾಂಜಲಿ ಮುಂತಾದವುಗಳು ಅದ್ಭುತವಾದ ಅನುವಾದಗಳನ್ನು ಕೊಟ್ಟಿದ್ದಾರೆ ಶ್ರೀ ನರಸಿಂಹ ಭಟ್ಟರು. ಇನ್ನಿವತ್ತಿನ ನಾಲ್ಕನೆಯ ಪದ್ಯ ವಿದ್ಯೆ ಬುದ್ಧಿ ಬಾಂಧವರ ಬಗ್ಗೆ ಹೇಳ್ತದೆ ನೋಡಿ. ರಾಜ್ಯ. ವಿದ್ಯವೇ ತಾಯಿ ತಂದೆ, ಬುದ್ಧಿಯೇ ಸೋದರನು, ಅಧ್ವಾನಕಾದರವನಂಟ ಸುಖದಿ, ಅಧ್ವಾನಕಾದವರ ನೆಂಟ ಸುಖದಿ ತಾನಿದ್ದುದೇ ರಾಜ್ಯ ಸರ್ವಜ್ಞ. ಇನ್ನು ಸಂಸ್ಕೃತ. ವಿದ್ಯೈವ ಪಿತರೌ ಸುಬುದ್ಧಿ ಸಹೋದರಃ ನದ್ಧಃ ಸಂಕಟಹರೋ ಬಂಧುಃ ಸ್ವರಾಜ್ಯಮಪಿ ವಿದ್ಯಸೇ ಯತ್ರ ಸರ್ವಜ್ಞ. ಹಿಂದಿ. ವಿದ್ಯಾ ಹಿ ಮಾತು ಪಿತು ಬುದ್ಧಿ ಸೋದರ ಅಧ್ವಾನಕೋ ಹೋ ವಹ ಆಪ್ತ ಅಧ್ವಾನಕೋ ಹೋ ವಹ ಆಪ್ತ ಸುಖ ಮೇ ರಹೇ ತೋ ದೇಖೋ ರಾಜ್ಯ ಸರ್ವಜ್ಞ. English. Education is our father and mother, our intellect and our brother. One who helps us in difficulties is our relation. The place where we can live happily is our country. Sarvajna. ಮತ್ತು ಅಂಬೇಕರ್, ಪರಿಮಳ ಅಂಬೇಕರ್ ತಾಯಿ ಹೇಳ್ತಾಳೆ, ಹಿಂದಿಯೊಳಗೆ ಬರ್ದಾರ, मूल कृति का भाव उसके भाव सौंदर्य को अनुवाद में बचाए रखना तलवार की धार पर चलना है। त्रिपदी छंद की शास्त्रीयता को हिंदी में हूबहू लाना इसी तलवार की धार की चाल के माफिक है, जिसे श्री हेरूर ने यथा संभव ಸಾಧ್ಯ ಬನಾಯಾ ಹೈ ಅಂತ ಹೇಳ್ತಾರೆ. ಈಗ ನಾವು ಚೆನ್ನಪ್ಪನವರ ಜೀವನ ದರ್ಶನವನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ನಿನ್ನೆ ನಾವು ನೋಡಿದ್ವಿ ಅವರ ಅದ್ಭುತವಾದ ಹತ್ತೊಂಬತ್ತು ಪುಸ್ತಕಗಳ ಲಿಸ್ಟು. ಅವು ವೀರಶೈವ ಸಾಹಿತ್ಯ, ಸರ್ವಜ್ಞನ್ಕ ಸಯ್ಯ ಸೈ ವೀರಶೈವ ಸಾಹಿತ್ಯ ಇದೆ. ಅದರಲ್ಲಿ ಸಾಕಷ್ಟು ನಾರಾಯಣ ವಾಮನ ತಿಲಕ ಜೀವನ ಚರಿತ್ರೆ, ಸಾಧು ಸುಂದರ್ ಸಿಂಗರ ಅನುಭವ ವಿದ್ಯಾಂತ, ಲಿಂಗಾಯತ ಧರ್ಮ ಹಾಗೂ ಕ್ರೈಸ್ತ ಧರ್ಮ. ಇದನ್ನು ಇಂಗ್ಲೀಷ್ನಾಗ ಬರೆದದ್ದನ್ನು ಕನ್ನಡದಾಗ ಆಲೂರು ವೆಂಕಟರಾಯರ ಅನುವಾದ ಮಾಡಿಕೊಟ್ಟಿದ್ರಂತವ್ರಿಗೆ ಕನ್ನಡಕ್ಕೆ. <laughs> ಎಷ್ಟು ಅದ್ಭುತವಾದ ಪುಸ್ತಕ ಇದೆ ನೋಡ್ರಿ. ಆಮೇಲೆ ಈ ಉತ್ತಂಗಿಯವ್ರಿಗೆ ಎಷ್ಟು ಗೌರವಗಳು ಅರಿಸಿ ಬರ್ತಾವ ಅಂತಂದ್ರೆ ಆಶ್ಚರ್ಯ ಅನ್ನಿಸ್ತದೆ ನಿಮ್ಗೆ. ಅವ್ರದ್ದು ಅರುವತ್ತು ವರ್ಷ ತುಂಬಿದಾಗ ಹುಬ್ಬಳ್ಳಿ ನಗರದೊಳಗೆ ಐದು ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಅತ್ಯಂತ ವೈಭವದಿಂದ ಅವರಿಗೆ ಸತ್ಕಾರ ಮಾಡ್ತಾರೆ. ಆವಾಗ ಸರ್ ಸಿದ್ದಪ್ಪ ಕಂಬಳಿ, ಆವಾಗ ರಾಜ್ಯ ಮುಂಬೈ ರಾಜ್ಯದ ಮಂತ್ರಿಗಳಾಗಿರ್ತಾರೆ, ಅವರು ಬರ್ತಾರೆ ಅಧ್ಯಕ್ಷ ಸ್ಥಾನ. B M Shri, Benagal Ramaraya, S C Nandimath, Bellave Narasimhashastri, Aluru ವೆಂಕಟರಾಯರು ಎಲ್ಲರೂ ಶುಭಾಶಯ ಕೋರ್ತಾರೆ. ಇಷ್ಟಲ್ಲದೆ ಶ್ರೇಷ್ಠರು ಬಂದು ಅವ್ರನ್ನ ಹೊಗಳ್ತಾರೆ. ರುಬೆನ್, the Ra Bendre, ಸ ಸ ಮಾಳ್ವಾಡ್, ತುಕೋಳ್ ನ್ಯಾಯಾಧೀಶರು, ಶಿವಮೂರ್ತಿ ಸ್ವಾಮಿ, ವ್ಯಾಕರಣ ಸೀತ ಚಂದ್ರಶೇಖರ ಶಾಸ್ತ್ರಿ, ಮುದುವೀಡು ಕೃಷ್ಣರಾಯರು. ಬೇಂದ್ರೆ ಹೇಳ್ತಾರೆ, ಸಣ್ಣ ಹುಡುಗಿದ್ದೆ ನಾನು, ಅವಾಗ ನನ್ನ ಪರಿಚಯ ಇತ್ತು, ನಾನು ಅವರಿಂದ ಭಾಳಷ್ಟು ತಿಳ್ಕೊಂಡೇನಿ. ಉತ್ತಂಗಿಯವರು ಸರ್ವಜ್ಞನು, ಸ್ವತಂತ್ರವಾದ ದೊಡ್ಡ ಕವಿ, ನಿರ್ಭೀತನು. ಕನ್ನಡಿಗೆ ಕನ್ನಡಿಗೆ ಉಣಬಡಿಸಿ ಪಂಡಿತರು ತಲೆಗೂವತು ಅಂತ ವ್ಯವಸ್ಥೆ ಮಾಡಿದ್ದಾರೆ. ಅವರು ಅರುವತ್ತು ವರ್ಷ ಬದುಕ್ಯಾರ. ಆಶ್ಚರ್ಯ ಅನ್ನಿಸ್ತದೆ. ಯಾಕಂದ್ರೆ ಅವ್ರ ಜೀವನದಲ್ಲಿ ಭಾಳ ಕಷ್ಟ ನಷ್ಟಗಳನ್ನು ಅನುಭವಿಸ್ಯಾರ ಅಂತ ಬೇಂದ್ರೆ ಹೇಳ್ತಾರೆ. ಆಮೇಲೆ ಮುದುವೀಡು ಕೃಷ್ಣರಾಯರು ಧಾರವಾಡದಂಥ ಅದ್ಭುತವಾದಂಥ ಮಹಾನ್ ಸಾಹಿತಿ, ಅವ್ರಿಗೆ ಹೃದಯ ತುಂಬಿ ಬರ್ತದೆ, ಮೈಯಾಗ ಆರಾಮಿರೋದಿಲ್ಲ, ಆದರೂ ಬರ್ತಾರವ್ರು ವಯಸ್ಸಾದವರು. ಉತ್ತಂಗಿಯವರ ಸಾಹಿತ್ಯ ಸೇವೆ ಚಿರಸ್ಮರಣೀಯವಾದುದು. ಅವರು ಅನುಭವಿಸಿದ ಕಷ್ಟ ಪರಂಪರೆ, ಮಾಡಿದ ತ್ಯಾಗ ಯಾವನ್ನೂ ಕನ್ನಡಿಗನು ಮರೆಯಲಾರದು, ಮರೆಯಬಾರದು. ನನಗೆ ಜ್ವರ, ತಲೆನೋವು ಎಲ್ಲ ಬಂದದ, ಆದರೂ ನಾನು ನನ್ನ ಋಣವನ್ನು ತೀರಿಸಬೇಕಂತ ಬಂದೇನೆ. ಕನ್ನಡಿಗರು ಎಂದೆಂದೂ ಉತ್ತಂಗಿಯ ಸೇವೆಯನ್ನು ಮರೆಯಬಾರದು ಅಂತ ಹೇಳ್ತಾರೆ. ಹಾರ ತುರಾಯಿ ಆಗ್ತದೆ, ಹಮ್ಮಿಣಿ ಅರ್ಪಣೆ ಆಗ್ತದೆ. ಆವಾಗ ಚೆನ್ನಪ್ಪ ಉತ್ತಂಗಿಯವರು ಮಾತಾಡ್ತಾರೆ, ನನಗೆ ನೀವು ಒಬ್ಬ ಕ್ರಿಶ್ಚಿಯನ್ ನಾನು ನಾನು ಸಾಹಿತ್ಯ ಸೇವೆ ಮಾಡೇನಿ ಕನ್ನಡದ್ದು, ಆ ಪಾದ ಸೇವೆ ಮಾಡೇನಿ. ಸರ್ವಜ್ಞ ಕ್ರ ಕ ಸ್ವತಂತ್ರ ಕವಿ, ಅವನ ಸ್ವಾತಂತ್ರ್ಯ ಅನುಪಮವಾದದ್ದು. ಎಲ್ಲ ಕವಿಗಳನ್ನು ಒಂದು ಕಡೆ ಇಡು, ಸರ್ವಜ್ಞ ಒಂದು ಕಡೆ ಆಗ್ತಾನ ಅಂಥೇಳಿ ಅವರು ಹೇಳ್ಕೋತ, ನಾನೇನು ಮಾಡೇನಿ ಅಂದರೆ ಸರ್ವಾಂಗ ಸುಂದರಿಯಾದ ಕನ್ನಡ ಸರಸ್ವತಿಯ ಆವುಗೆಯ ಹರಿದ ಉಂಗುಟವನ್ನು ಮಾತ್ರ ನಾವು ಹೊಲಿದಿದ್ದೇನೆ ಅಂತ ಹೇಳ್ತಾರೆ. ಆಮೇಲೆ ಅವರಿಗೆ ಸನ್ಮಾನ ಸತ್ಕಾರಗಳು ಭರದಿಂದ ಎಲ್ಲ ಕಡೆ ಆಗ್ತಾವ. ಆಶ್ಚರ್ಯ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಜನಪದ ಸಾಹಿತ್ಯಗೋಷ್ಠಿಗೆ ಅಧ್ಯಕ್ಷರಾಗ್ತಾರೆ. ಮುಂದೆ ಅವರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ ಮಾರ್ಚ್ ಐದು ಆರು ಏಳು ಮೂವತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಮೂವತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಅದು ಅದು ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ, ಸಾರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿನೇ ಕಾಣಿಸ್ತದೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ, ಮೂವತ್ತೆರಡು ಅಲ್ಲ, ಕ್ಷಮಿಸಿ. ಆಮೇಲೆ ಅವರು ಆವಾಗ ಅವರು ಆಡಿದ ಮಾತುಗಳು ಇಷ್ಟು ಮಜಾ ಅವಲ್ಲ. ಕನ್ನಡ ನುಡಿ, ಕನ್ನಡ ಸಾಹಿತ್ಯ, ಕನ್ನಡ ಧರ್ಮ, ಕನ್ನಡ ನೀತಿ, ಕನ್ನಡ ಕಲೆ ಇವೆಲ್ಲ ನಮ್ಮ ಜೀವರಸದ ತನಿವಣ್ಣುಗಳು. ನಮ್ಮ ಕನ್ನಡ ಇನ್ನೂ ಚಲುವಾಗಿ ರೂಪುಗೊಳ್ಳಬೇಕಾಗಿದೆ, ನಮ್ಮ ನುಡಿ ನೂರ್ಮಡಿಯಾಗಿ ಬೆಳಗಬೇಕಾಗಿದೆ ಅಂತ ಹೇಳ್ತಾರೆ. ಅವರ ಭಾವಚಿತ್ರಗಳನ್ನು ವಿದ್ಯಾವರ್ಧಕ ಸಂಘ ಧಾರವಾಡ, ವಿಶ್ವವಿದ್ಯಾಲಯ ಧಾರವಾಡ, ಅಕೌಂಟೆಂಟ್ ಜನರಲ್ ಕಚೇರಿ ಬೆಂಗಳೂರು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ದೊಡ್ಡದಾದ ಭಾವಚಿತ್ರಗಳನ್ನು ಹಾಕ್ಯಾರ. ಇಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯ ಪರಿಷತ್ತು ಅವರಿಗೆ ಗೌರವ ನೀಡಿದೆ. ಏನಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನಾಗಿ ಮಾಡಿದೆ ಸುಮಾರು ಎರಡು ವರ್ಷಗಳ ಕಾಲ. ಯಾವುದಕ್ಕೂ ಇಲೆಕ್ಷನ್ ಇಲ್ಲ, ಚುನಾವಣೆ ಇಲ್ಲ, ಅವ್ರಿಗೆ ಬರ್ರಿ ನೀವು ಈ ಪೀಠವನ್ನು ಅಲಂಕರಿಸಿರಿ ಅಂಥೇಳಿ ಆರು ಮೂರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಿಂದ ಹದಿನೇಳು ಹನ್ನೆರಡು ಹತ್ತೊಂಬತ್ತು ನೂರ ಐವತ್ತರವರೆಗೆ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಈ ರೀತಿ ಅವ್ರ ಕಡೆಗೊಮ್ಮೆ ಬರ್ಕೋತಾರೆ. ತಿರುಳುಗನ್ನಡ ತಿರುಕ ಮರುಳನಾದನು ಅವಗೆ ಅರಳಿ ಹೋಯಿತು ಅವನ ಸರಳ ಭಾವಕ್ಕೆ ಮನವು ಅಂಥೇಳಿ ಒಂದು ಇಂಗ್ಲೀಷ್ ಕವನವನ್ನು ಅವರು ಬರೆದಾರೆ. ಅದನ್ನು ನಾಳೆ ನಾನು ಅನು ಅನುವಾದಿಸಿ ಇನ್ನೂ ಒಂದಿಷ್ಟು ಅಪರೂಪದ ಮಾಹಿತಿಗಳನ್ನು ಅವರನ್ನು ಕುರಿತು ನಿವೇದಿಸ್ತೇನೆ. ಅದು ಬಹುಶಃ ಅವರ ಈ ಜೀವನ ದರ್ಶನದ ಮಂಗಲ ನಾಳೆ ಆಗ್ತದ. ನಮಸ್ಕಾರ.